بمحمد كما تحب وترضى، بمحمد كما تحب وترضى. ನಿಷ್ಠೆಯುಳ್ಳ ಭಕ್ತ ನೆಟ್ಟಡವಿಲಿದ್ದರೇನೋ ಪಟ್ಟಣವೆಂದೆನಿಸುವುದಯ್ಯ. ನಿಷ್ಠೆಯುಳ್ಳ ಭಕ್ತ ನೆಟ್ಟಡವಿಲಿದ್ದರೇನೋ ಪಟ್ಟಣವೆಂದೆನಿಸುವುದಯ್ಯ. ನಿಷ್ಠೆ ಇಲ್ಲದ ಭಕ್ತ ಪಟ್ಟಣದಲ್ಲಿದ್ದರೂ ಅದು ನೆಟ್ಟಡವಿ ಎಂದೆನಿಸುವುದಯ್ಯ. ಪ್ರೀತಿಯ ಬಂಧುಗಳೇ, ಹದಿನೆಂಟು ಮಸೀದಿ, ಹದಿನೆಂಟು ಮಠ, ಹದಿನೆಂಟು ಬಾವಿಗಳನ್ನ ಒಳಗೊಂಡು ಸೌಹಾರ್ದತೆಯ ಸಂಕೇತವಾದಂಥ ಈ ಗಜೇಂದ್ರಗಡ ಪಟ್ಟಣದೊಳಗ ಇವತ್ತಿನ ದಿವಸ ಪೂಜ್ಯ ಮಾತಾಶ್ರೀ ಬಸಮ್ಮನವರ ಸಂಗನಗೌಡರ ಪಾಟೀಲ್ ಅವರ ಇಪ್ಪತ್ತೊಂದನೆಯ ಪುಣ್ಯ ಸ್ಮರಣೋತ್ಸವ. ಈ ಸಂದರ್ಭದೊಳಗ ಸರ್ವಧರ್ಮ ಗೋಷ್ಠಿ, ಈ ಗೋಷ್ಠಿಯೊಳಗ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮೀಜಿಯವರಲ್ಲಿ ನನ್ನ ಸೌಹಾರ್ದತೆಯ ಸಲಾಮನ್ನು ತಿಳಿಸಿ, ಈ ಕಾರ್ಯಕ್ರಮವನ್ನ ಜೊತೆಗೇನೆ ಉದ್ಘಾಟನೆಯನ್ನ ನೆರವೇರಿಸತಕ್ಕಂಥ ಶ್ರೀಮನ್ನಿರಂಜನ ಜಗದ್ಗುರು ಬದುವೇಶ್ವರ ಮಹಾಸ್ವಾಮೀಜಿಯವರಲ್ಲಿ ನನ್ನ ಸೌಹಾರ್ದತೆಯ ಸಲಾಮನ್ನು ತಿಳಿಸಿ, ಮತ್ತೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರು, ಸೌಹಾರ್ದತೆಯ ನಾಯಕರು ಆಗಿರುವಂಥ ಜಿ ಎಸ್ ಪಾಟೀಲ್ ಅವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಸೌಹಾರ್ದತೆಯ ಬಂಧುಗಳೇ, ಇವತ್ತಿನ ದಿವಸ ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರೆ ಯಾರೋ ಕೂಡ ಬಹಳಷ್ಟು ಸ್ಮರಣೋತ್ಸವಗಳನ್ನ, ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಇಂಥ ಒಂದು ಶುಭ ಸಂದರ್ಭದೊಳಗ ಎಲ್ಲರನ್ನೂ ಒಳಗೊಂಡು ಸರ್ವರಿಗೂ ಒಳಿತಾಗ್ಬೇಕು, ಸರ್ವ ಸಮಾಜದವರು ನನ್ನವರು ಅಂತಕ್ಕಂಥ ನಿಟ್ಟಿನೊಳಗ ಯೋಚನೆಯನ್ನ ಮಾಡಿ ಜಿ ಎಸ್ ಪಾಟೀಲ್ ಅವರ ಅಧ್ಯಕ್ಷತೆ ಒಳಗ ಸರ್ವ ಸಮಾಜರನ್ನ ಕರೆಸಿ ಎಲ್ಲರೂ ಕೂಡ ನನ್ನವರು, ಎಲ್ಲರಲ್ಲಿ ಸೌಹಾರ್ದತೆ, ಭಾವೈಕ್ಯತೆ ಅಂತಕ್ಕಂಥ ಭಾವನೆ ಬರ್ಬೇಕಂತಕ್ಕಂಥ ನಿಟ್ಟಿನೊಳಗ ಯೋಚನೆಯನ್ನ ಮಾಡಿ ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಯಾಕಂದ್ರೆ ಗಜೇಂದ್ರ ಗಡದ ಪಟ್ಟಣದ ವೈಶಿಷ್ಟ್ಯತೆನೇ ಹಂಗಿದೆ. ಯಾಕಂದ್ರೆ ಹದಿನೆಂಟು ಮಸೀದಿ, ಹದಿನೆಂಟು ಮಠ, ಹದಿನೆಂಟು ಬಾವಿಗಳನ್ನ ಒಳಗೊಂಡಿರ್ತಕ್ಕಂಥ ಈ ಗಜೇಂದ್ರಗಡ ನಾಡು ಸೂಫಿ ಸಂತರ ನಾಡು ಅಂತಕ್ಕಂಥದ್ದು. ಇವತ್ತಿನ ದಿವಸ ಸರ್ವಧರ್ಮ ಗೋಷ್ಠಿ ಅಂತಕ್ಕಂಥದ್ದು. ಸರ್ವಧರ್ಮ ಗೋಷ್ಠಿ ಅಂದ್ರೆ ಏನು? ಸರ್ವಧರ್ಮ ಅಂದ್ರೆ ಭಾವೈಕ್ಯತೆ, ಸರ್ವಧರ್ಮ ಅಂದ್ರೆ ಸೌಹಾರ್ದತೆ ಅಂತಕ್ಕಂಥದ್ದು. ಭಾವೈಕ್ಯತೆ ಅಂದ್ರೆ ಏನು? ನಾವು ಮತ್ತೆ ಗುರುಗಳು ಕುಂತ್ಕೊಂಡ್ರೆ ಅಷ್ಟೇ ಭಾವೈಕ್ಯತೆ ಆಗೋದಿಲ್ಲ. ಒಬ್ಬ ಮುಸಲ್ಮಾನ್ ಗುರುಗಳು ಕುಂತ್ಕೊಂಡ್ರು, ಒಬ್ಬ ಹಿಂದೂ ಗುರುಗಳು ಕುಂತ್ಕೊಂಡ್ರೆ ಅಷ್ಟೇ ಭಾವೈಕ್ಯತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾವೈಕ್ಯತೆ ಅಂದ್ರೆ ಏನಪ್ಪಾ ಅಂದ್ರ, ನಾವು ನಂಬಿದಂತ ಧರ್ಮವನ್ನ, ನಾವು ನಂಬಿದಂತ ಸಿದ್ಧಾಂತವನ್ನ, ನಾವು ನಂಬಿದಂತ ಆರಾಧನೆಯನ್ನ ಮೊದಲು ಮನಸ್ಸುಪೂರ್ವಕವಾಗಿ ಮನದಟ್ಟಣೆಯನ್ನ ಮಾಡಿಕೊಳ್ಬೇಕು. ತದನಂತರ ಮತ್ತೊಬ್ಬರ ಧರ್ಮವನ್ನ, ಮತ್ತೊಬ್ಬರ ಸಿದ್ಧಾಂತವನ್ನ, ಮತ್ತೊಬ್ಬರ ಆರಾಧನೆಯನ್ನ ಜೀವನ ಪೂರ್ವವಾಗಿ, ಮನಸ್ಸಿನ ಪೂರ್ವಕವಾಗಿ ಗೌರವಿಸಿದಾಗ ಮಾತ್ರ ಅದು ಭಾವೈಕ್ಯತೆ ಅಂತಕ್ಕಂಥದ್ದು.
ಹಾಗಾಗಿ ಇವತ್ತಿನ ದಿವಸ ಈ ಕರ್ನಾಟಕ ಅಂತಕ್ಕಂಥದ್ದು ಸೂಫಿ ಸಂತರ ನಾಡು. ಇಲ್ಲಿ ಸೌಹಾರ್ದತೆ ಭಾವೈಕ್ಯ ಅಂತಕ್ಕಂಥದ್ದು ಸದಾಕಾಲ ನಡೀತಾನೆ ಇರ್ಬೇಕು. ಪೂಜ್ಯರು ಹೇಳ್ದಂಗ ಕುರಾನೊಳಗೆ ಇರೋದು ಅದ, ಬೈಬಲ್ನೊಳಗೆ ಇರೋದು ಅದ, ಭಗವದ್ಗೀತೆನೊಳಗೆ ಇರೋದು ಅದ. ಇವತ್ತಿನ ದಿವಸ ನಮ್ಮ ಬಸವಣ್ಣನವರು ಹೇಳ್ತಾರೆ, ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ ಅಂತ. ಅದೇ ಕೂಡ ಕುರಾನಲ್ಲಿ ಬಂದಿದೆ. ಪ್ರೀತಿಯ ಪ್ರವಾದಿ ಕೂಡ ಅದನ್ನೇ ಹೇಳಿದ್ರು. ಕುರಾನ್ ಒಳಗ ಬರ್ತದ ಏನಂತ ಹೇಳಿ, ಕುಲ್ ಹುವಲ್ಲಾಹು ಅಹದ್ ಅಂದ್ರೆ ಅಂದ್ರೆ ಸೃಷ್ಟಿಕರ್ತನಾದ ಅಲ್ಲಾಹನು ಒಬ್ಬನೇ. ಲಂ ಯಲಿದ್ ವಲಂ ಯೂಲದ್, ಆ ಸೃಷ್ಟಿಕರ್ತನಾದ ಅಲ್ಲಾಹ ಯಾರಿಗೂ ಜನ್ಮ ನೀಡಿಲ್ಲ, ಯಾರಿಂದನೂ ಜನಿಸಿದವನಲ್ಲ ಅಂತಕ್ಕಂಥದ್ದು ಬರೆದಾಗಿದೆ. ಅದೇ ರೀತಿ ಶ್ವೇತಾ ಶ್ವೇತರ ಉಪನಿಷತ್ನೊಳಗ ಚಾಪ್ಟರ್ ನಂಬರ್ ಆರು ಶ್ಲೋಕ ನಂಬರ್ ಒಂಬತ್ತರಲ್ಲಿ ಬರೆದಾಗಿದೆ, ನ ಸಚ್ ನ ಚಸ್ಯ ಕಸೀಸ್ ನ ಜನಿತ ನ ಚದಿಪ ಅಂತ ಹೇಳಿ. ಅಂದ್ರ ನ ಚಸ್ಯ ಕಸೀಸ್ ಅಂದ್ರ ಆ ಸೃಷ್ಟಿಕರ್ತನ ಹೊರತಾಗಿ ಯಾರೂ ಇಲ್ಲ. ನ ಜನಿತ ನ ಚದಿತ ಅಂದ್ರ ಅವನಿಗೆ ಯಾರೂ ಜನ್ಮ ನೀಡಿಲ್ಲ, ಅವನು ಯಾರಿಗೂ ಜನಿಸಿದವನಲ್ಲ ಅಂತಕ್ಕಂಥದ್ದು. ಹಾಗಾಗಿ ವೇದ ಉಪನಿಷತ್ಗಳು ಎಲ್ಲವೂ ಕೂಡ, ಕುರಾನ್ಗಳು ಬೈಬಲ್ಗಳು ಎಲ್ಲವೂ ಕೂಡ ಒಂದೇ ಹೇಳಿದೆ. ತಿಳಿದುಕೊಳ್ಳುವಂತ ಮನಸ್ಥಿತಿ ಇವತ್ತು ಸರಳಿಲ್ಲ. ಯಾಕಂದ್ರೆ ಇಷ್ಟು ಚೆನ್ನಾಗಿ ನಾವು ಸೌಹಾರ್ದತೆ ಭಾವೈಕ್ಯತೆಯ ಕಾರ್ಯಕ್ರಮವನ್ನ ಮಾಡ್ತೀವಪ್ಪ ಅಂದ್ರ ನಮ್ಮ ನಿಮ್ಮ ನಡುವೆ ಕೂಡ ಒಂದಿಷ್ಟು ಜನ ಬೆಂಕಿ ಹಚ್ಚೋರಿರ್ತಾರೆ. ಅವ್ರಿಗೆ ಹೇಳೋದು ಒಂದ ಮಾತನ್ನ ಈ ವೇದಿಕೆ ಮುಖಾಂತರ ಏನಪ್ಪಾ ಅಂದ್ರ, ತಮ್ಮ ನಿನ್ನ ಮನೆಯೊಳಗೆ ನಿನ್ನ ಜಾತಿ, ತಮ್ಮ ನಿನ್ನ ಮನೆಯೊಳಗೆ ನಿನ್ನ ಜಾತಿ, ನಿನ್ನ ಮನೆಯೊಳಗೆ ನೀನು ಮುಸಲ್ಮಾನ, ನಿನ್ನ ಮನೆಯೊಳಗೆ ನೀನು ಹಿಂದೂ, ಹೊರಗಡೆ ಬಂದಾಗ ಸೌಹಾರ್ದತೆಯಿಂದ ಬಾಳೋದು ಕಲಿಯೋ ತಮ್ಮ, ಸೌಹಾರ್ದತೆಯಿಂದ ಬಾಳೋದು ಕಲಿಯೋ ಅಂತಕ್ಕಂಥ. ಯಾಕಂದ್ರೆ ಇಲ್ಲಿ ಯಾವುದೋ ಒಂದು ಜಾತಿ, ಒಂದು ಜನಾಂಗ, ಒಬ್ಬ ವ್ಯಕ್ತಿ ಸೀಮಿತವಾಗಿ ಇರುವಂತ ಜೀವನ ಇದಲ್ಲ. ಎಲ್ಲರೂ ಕೂಡ ಇವತ್ತಿರೋದದ ನಾಳೆ ಹೋಗೋದೈತಿ. ಇವತ್ತಿನ ದಿವಸ ನಾವಿರುವಂತ ನಾಲ್ಕು ದಿನದೊಳಗ ನಾಲ್ಕು ದಿನದೊಳಗ ನಾವೆಲ್ಲರೂ ಕೂಡ ಸೌಹಾರ್ದತೆ ಭಾವೈಕ್ಯತೆಯಿಂದ ಬಾಳ್ಬೇಕು. ದಾನ ಧರ್ಮಗಳನ್ನು ಮಾಡಿದಾಗ ಮಾತ್ರ ನಾವು ಮಾಡುವಂತ ಕಾಯಕದೊಳಗೆ ನಮ್ಗೆ ಯಶಸ್ಸಾಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಮ್ಮ ಕಡಕಾಳದ ಮಡಿವಾಳಪ್ಪನವರು ಒಂದು ವಚನದೊಳಗೆ ಬರೀತಾರೆ, ಎಷ್ಟು ಚಂದ ಕಟ್ಸಿದೋ ಮಾಳಿಗಿ, ಎಷ್ಟು ಚಂದ ಕಟ್ಸಿದೋ ಮಾಳಿಗಿ, ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ. ಎಷ್ಟು ಚಂದ ಕಟ್ಸಿದಿ ಮಾಳಿಗಿ, ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ, ನಿನ್ನ ಸೊಲಾಗ ಹೊಲಿತಾರ ಮೂರು ಮೊಳದ ಜೋಳಿಗೆ, ನಿನಗೆ ಒಗದು ಬಂದು ಉಣ್ತಾರ ಹೋಳಿಗೆ ಅಂತಕ್ಕಂಥದ್ದು. ಇಷ್ಟೇ ಜೀವನ, ಇದೇ ನಮ್ಮ ಜೀವನ. ನಮ್ಮ ಉಗಿದು ಬರೋದು, ಹೋಳಿಗೆ ತಿನ್ನೋದು. ಅಂದ್ರ ಯಾರಾದ್ರೂ ನಾವಿಷ್ಟು ಜೀವನವನ್ನ ಕಳಿತೇವೆ ಅಂದ್ರ ನಾವು ತೀರ್ ಹೋದ್ರೆ ನಾಲ್ಕು ದಿನ ಅಷ್ಟೇ ನಮ್ಮನ್ನ ನೆನೆಸ್ತಾರೋ. ಆದ್ರೆ ನಾವು ಹೋದ್ರೂ ಕೂಡ ನಮ್ಮ ಹೆಸರು ಉಳಿಬೇಕಪ್ಪ ಅಂದ್ರ ನಾವು ಸೌಹಾರ್ದತೆ ಭಾವೈಕ್ಯತೆಯ ಕಾರ್ಯಕ್ರಮಗಳನ್ನು ಮಾಡಿದಾಗ ಮಾತ್ರ ಆ ಸೌಹಾರ್ದತೆ ಭಾವೈಕ್ಯತೆ ಈ ನಾಡಿನೊಳಗೆ ಜೀವಂತ ಇರ್ಲಿಕ್ಕೆ ಸಾಧ್ಯ. ಮುಂದಿನ ಪೀಳಿಗೆಗೆ ಇದೇ ರೀತಿ ಮುಂದುವರಿಬೇಕಂತಕ್ಕಂಥದ್ದು ಮನಸ್ಸಿನಲ್ಲಿ ನಿಮ್ಮ ಮನದಟ್ಟಣೆಯನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ನಮ್ಮ ಬಸಮ್ಮ ತಾಯಿಯವರ ಸ್ಮರಣೋತ್ಸವದೊಳಗ ತಾವೆಲ್ಲ ಮಾಡಿದಂಥ ಕಾರ್ಯ ಶ್ಲಾಘನೀಯ. ಯಾಕಂದ್ರ ಅಂತಾರಲ್ಲ, ಏನಂತ ಹೇಳ್ತಾರೆ, ಸಾರಿಗೆ ಉಪ್ಪು ಕಮ್ಮಿ ಆಗ್ಬಾರ್ದಂತ, ಊರಿನೊಳಗೆ ರೈತರು ಕಮ್ಮಿ, ನಾಡಿನೊಳಗೆ ರೈತರು ಕಮ್ಮಿ ಆಗ್ಬಾರ್ದಂತ, ಊರಿನೊಳಗೆ ಗೌಡರು ಕಮ್ಮಿ ಆಗ್ಬಾರ್ದಂತ. ಗೌಡರ ಮಂತನ ಇರ್ಬೇಕು. ಹಾ, ಯಾಕಂದ್ರೆ ಗೌಡರ ಮಂತನ ಅಂದ್ರ ಯಾವುದೇ ಒಂದು ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ, ತಮ್ಮ ಮಕ್ಕಳಿಗಾಗಿ ಜೀವನ ತತ್ತಂತ ಕುಟುಂಬ ಅಲ್ಲ. ಅವರೆಲ್ಲರೂ ಕೂಡ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಬಡವರಿಗೆ ರೋಟಿ, ಕಪಡ, ಮಕಾನ್ ದೊರಕಬೇಕನ್ನೋ ನಿಟ್ಟಿನೊಳಗೆ ಯೋಚನೆಯನ್ನ ಮಾಡಿ ಈ ಒಂದು ಹಾದಿಗೆ ಬಂದವರು ನಮ್ಮ ಜಿ ಎಸ್ ಪಾಟೀಲ್ ಅವರು ಅಂತಕ್ಕಂಥ. ಯಾಕಂದ್ರೆ ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ಜನಾಂಗಕ್ಕೆ ಸೀಮಿತವಾದಂತ ನಾಯಕರವರಲ್ಲ. ಎಲ್ಲರಲ್ಲಿ ಸೌಹಾರ್ದತೆಯನ್ನ, ಭಾವೈಕ್ಯತೆಯನ್ನ ಬಿತ್ತುತ್ತಾ ಎಲ್ಲರೂ ನನ್ನವರು ಅಂತಕ್ಕಂಥ ಮಾತನ್ನಾಡಿ ಈ ಸೌಹಾರ್ದತೆಯ ಹಾದಿಯೊಳಗೆ ನಡೀತಾ ಇರೋದು ನಮ್ಮ ಜಿ ಎಸ್ ಪಾಟೀಲ್ ಅವರು. ಜಿ ಎಸ್ ಪಾಟೀಲ್ ಅವರು ಈ ಹಾದಿಯೊಳಗೆ ನಡೀತಾರಪ್ಪ ಅಂದ್ರ ಮೊದಲು ಅವರ ತಂದೆ ತಾಯಿಯ ಆಶೀರ್ವಾದ ಅವರ ಮೇಲಿದೆ, ಅವರ ತಂದೆ ತಾಯಿಯ ಮಾರ್ಗದರ್ಶನ ಅವರ ಮೇಲಿದೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ಏನೇ ನಾವು ಒಂದು ಭೇಟಿಯಾದಾಗ ಮಾತನಾಡುವಾಗ ಹೇಳ್ತಿರ್ತಾರೋ, ಇವತ್ತಿನ ದಿವಸ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿನಪ್ಪ ಅಂದ್ರ ನಮ್ಮ ತಾಯಿ ಬಸಮ್ಮ ಅವರ ಕಾರಣ ಅಂತಕ್ಕಂಥ ಮಾತು ನಮ್ಮ ಜಿ ಎಸ್ ಪಾಟೀಲ್ ಅವರು ಹೇಳ್ತಾ ಇರ್ತಾರೆ. ಯಾಕಂದ್ರೆ ಯಾರು ಕೂಡ ತಂದೆ ತಾಯಿ ಹೆಸರು ತಗೊಳ್ಳಿಕ್ಕೆ ಇವತ್ತು ಆಸೆ ಪಡ್ತಾರೆ. ಬೆಳೆಯೋದಕ್ಕಷ್ಟೇ ತಂದೆ ತಾಯಿ ಬೇಕು, ಬೆಳೆದ್ ನಿಲ್ಸ್ಲಿಕ್ಕಷ್ಟೇ ತಂದೆ ತಾಯಿ ಬೇಕು. ಹಾಗಾಗಿ ಪ್ರೀತಿಯ ಪ್ರವಾದಿಯವರು ಒಂದು ಮಾತಿನೊಳಗೆ ಹೇಳ್ತಾರೆ, ಮಾಕೆ ಕದಮೋಕೆ ನಿಚೆ ಜನ್ನತ್ ಹೈ ಬಾಪುಸ್ ಕಾ ದರ್ವಾಜ ಅಂತ. ಅಂದ್ರ ತಾಯಿಯ ಪಾದದಡಿ ಸ್ವರ್ಗ ಇದೆ, ತಂದೆ ಅದರ ಹೆಬ್ಬಾಗಿಲು ಅಂತ ಹೇಳ್ತಾರೆ. ಇವತ್ತಿನ ದಿವಸ ಮಡದಿಯ ಪಾದದಲ್ಲಿ ಸ್ವರ್ಗ ಹುಡ್ಕೋ ಜನ ಜಾಳಗೆ, ಮಡಿಯ ಪಾದದಡಿ ಸ್ವರ್ಗ ಹೊಡ್ಕೊ ಬಂದು ಬಾಳಾಗೈತಿ ಇವತ್ತ. ಆದ್ರೆ ಮಡದಿಯ ಪಾದದಡಿ ಸ್ವರ್ಗನು ಆ ಸೃಷ್ಟಿಕರ್ತ ಇಟ್ಟಿಲ್ಲ, ತಾಯಿಯ ಪಾದದಡಿ ಇಟ್ಟಿದ್ದಾನೆ. ತಾಯಿಯನ್ನ ಸ್ಮರಣ ಮಾಡ್ರಿ, ತಾಯಿಯನ್ನ ಪ್ರೀತಿಯಿಂದ ಕಾಣ್ರಿ, ತಂದೆ ತಾಯಿಯನ್ನ ಗೌರವಿಸ್ರಿ ಅಂದಾಗ ಮಾತ್ರ ನಿಮ್ಮ ಜೀವನ ಯಶಸ್ಸಾಗ್ಲಿಕ್ಕೆ ಸಾಧ್ಯ. ಮಾಡಿದಂತ ಈ ಕಾರ್ಯ ಸದಾಕಾಲ ಶ್ಲಾಘನೀಯ. ಇದೇ ರೀತಿ ಗಜೇಂದ್ರಗಡ ಬಾಣದೊಳಗ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಎಪ್ಪತ್ತುಗಿರಿ ಸುತ್ತುವುದಕ್ಕಿಂತ ಕಪ್ಪತ್ತುಗಿರಿ ಸುತ್ತು ಎಂಬಂತೆ ಆ ಕಪ್ಪತ್ತು ಗುಡ್ಡ ಉಳಿಯುವಂತಾಗಲಿ. ಮಹದಾಯಿ ನೀರು ಆದಷ್ಟು ಬೇಗ ನಮ್ಮ ಭಾಗದೊಳಗೆ ಹರಿದು ನಮ್ಮೆಲ್ಲ ರೈತರ ಬಾಳು ಹಸಿರಾಗಲಿ. ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನ ಭವಂತು.